Welcome back to V four Motivational channel. ನಮಸ್ಕಾರ ಸ್ನೇಹಿತರೆ, ದೂರದಿಂದ ನೋಡಿದಾಗ ಪ್ರತಿಯೊಬ್ಬ ವ್ಯಕ್ತಿಯು ಸಂತೋಷದಿಂದ ಸುಖವಾಗಿ ಇರುವಂತೆ ಕಾಣಿಸುತ್ತಾನೆ. ಆದರೆ ಅವನ ಬಗ್ಗೆ ತಿಳಿದಾಗ ಮಾತ್ರ ಅವರ ಜೀವನದ ನಿಜವಾದ ಸತ್ಯ ತಿಳಿಯುವುದು. ನೆನಪಿಡಿ ಸ್ನೇಹಿತರೆ, ಬೇರೆಯವರನ್ನು ಅತಿಯಾಗಿ ನಂಬಿದರೆ ಹಾಳಾಗಿ ಹೋಗುತ್ತೀರಾ. ನಿಮ್ಮನ್ನು ನೀವು ಮೊದಲು ನಂಬಿ, ಕೊನೆಯವರೆಗೂ ಹಾಯಾಗಿ ಸಂತೋಷವಾಗಿ ಸುಖವಾಗಿ ಇರುತ್ತೀರಾ. ಜೀವನ ನಿಮಗೆ ಏನು ಕಲಿಸಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದರೆ ಯಾರಿಂದ ಏನನ್ನು ನಿರ್ಲಕ್ಷಿಸಬೇಡ ಎನ್ನುವುದನ್ನು ಮಾತ್ರ ಚೆನ್ನಾಗಿ ಕಲಿಸಿರುತ್ತದೆ. ಜೀವನದಲ್ಲಿ ನಿಮಗಾಗಿ ನೀವು ಬದುಕಿ, ನಿಮ್ಮವರಿಗಾಗಿ ನೀವು ಬದುಕಿ. ಜೀವನ ನಿಮಗೆ ಏನು ಕಲಿಸುತ್ತದೆ ಬಿಡುತ್ತದೆಯೋ ಗೊತ್ತಿಲ್ಲ, ಆದರೆ ಯಾರನ್ನು ನಂಬಬಾರದು ಅನ್ನುವುದನ್ನು ಮಾತ್ರ ಪ್ರತಿದಿನ ಪ್ರತಿ ಕ್ಷಣ ನಿಮಗೆ ಕಲಿಸುತ್ತಾನೆ ಇರುತ್ತದೆ. ನಿಮ್ಮನ್ನು ನೋಡಿ ಅವರು ಏನು ಅನ್ಕೋತಾರೆ, ಇವರು ಏನು ಅಂದ್ಕೊಳ್ಳುತ್ತಾರೆ ಅನ್ನುವ ಬದಲು ಯಾರು ಏನು ಕಿತ್ಕೋತಾರೆ ಅಂತ ಬದುಕುವುದನ್ನು ಕಲಿಯಿರಿ. ಬದುಕುವುದಕ್ಕೆ ಬೇಕಾಗಿರುವುದು ಧೈರ್ಯವೇ ವಿನಃ ಭಯ ಅಲ್ಲ. ನಿಮ್ಮ ಕಣ್ಣೀರನ್ನು ಇಲ್ಲಿ ಯಾರೂ ಗಮನಿಸುವುದಿಲ್ಲ, ನಿಮ್ಮ ನೋವನ್ನು ಕೂಡ ಯಾರೂ ಇಲ್ಲಿ ಗಮನಿಸುವುದಿಲ್ಲ, ನಿಮ್ಮ ಕಷ್ಟಗಳನ್ನು ಕೂಡ ಯಾರೂ ಇಲ್ಲಿ ನೋಡುವುದಿಲ್ಲ ಹಾಗೂ ಕೇಳುವುದೂ ಇಲ್ಲ. ಆದರೆ ಎಲ್ಲರೂ ನಿಮ್ಮ ತಪ್ಪುಗಳನ್ನು ಹುಡುಕುತ್ತಾನೇ ಇರುತ್ತಾರೆ. ಆದ್ದರಿಂದ ಸ್ನೇಹಿತರೆ, ನಿಮಗೋಸ್ಕರ ನೀವು ಬದುಕಿ, ನಿಮಗಾಗಿ ಬದುಕಿ. ಇಲ್ಲಿ ಯಾರೂ ನಿಮ್ಮವರು ಅಲ್ಲ. ನಿಮ್ಮ ನಾಲಿಗೆಯ ಶಕ್ತಿಯನ್ನು ಯಾವುದೇ ಕಾರಣಕ್ಕೂ ನಿಮ್ಮ ಹೆತ್ತವರ ಮೇಲೆ ತೋರಿಸಬೇಡಿ. ಯಾಕೆಂದರೆ ನಿಮಗೆ ಮಾತುಗಳನ್ನು ಕಲಿಸಿಕೊಟ್ಟವರು ಅವರೇ ಎನ್ನುವುದನ್ನು ನಿಮ್ಮ ಜೀವನದಲ್ಲಿ ಎಂದಿಗೂ ಮರೆಯಬೇಡಿ. ಬದುಕಿನ ಕೊನೆಯವರೆಗೂ ಕರೆದೊಯ್ಯುವುದು, ಮುನ್ನಡೆಸುವುದು ಧೈರ್ಯವೇ ಹೊರತು ಅದೃಷ್ಟವಲ್ಲ. ಗಡಿಯಾರಕ್ಕೆ ಒಂದು ವೇಳೆ ಮಾತು ಬರುತ್ತಿದ್ದರೆ ನಮ್ಮೆಲ್ಲರಿಗೂ ಸರಿಯಾಗಿ ಪಾಠ ಕಲಿಸುತ್ತಿತ್ತು. ಯಾಕೆಂದರೆ ನಾವು ಸರಿ ಇಲ್ಲ ಅಂದರೂ ಟೈಮ್ ಸರಿ ಇಲ್ಲ ಎಂದು ಪದೇ ಪದೇ ಗಡಿಯಾರವನ್ನೇ ನಮ್ಮ ಹಣೆ ಬರಹವನ್ನೇ ದೂರುತ್ತಿರುತ್ತೇವೆ. ಅದಕ್ಕಾಗಿ ಸಾಧ್ಯವಾದರೆ ಇನ್ನೊಬ್ಬರಿಗೆ ಆಸರೆಯಾಗಿ ಸ್ನೇಹಿತರೆ, ಆದರೆ ಬೇಸರವಾಗಬೇಡಿ. ಜೀವನದಲ್ಲಿ ದೊಡ್ಡ ಪ್ರಶ್ನೆ ಯಾವುದು ಎಂದರೆ ನಮ್ಮವರು ಯಾರು ಎನ್ನುವುದು. ಅದಕ್ಕೆ ಉತ್ತರ ಏನೆಂದರೆ ನಮಗಾಗಿ ಯಾರೂ ಇಲ್ಲ. ಜೀವನದಲ್ಲಿ ಯಾರೂ ನಮ್ಮ ಕಷ್ಟಗಳಿಗೆ ಆಗುವುದಿಲ್ಲ. ನಮ್ಮ ಕಷ್ಟಗಳನ್ನು ಭಗವಂತನ ಮುಂದೆ ಮಾತ್ರ ಹೇಳಿಕೊಂಡು ಅಳಬೇಕು. ಯಾಕೆಂದರೆ ಭಗವಂತ ಯಾರ ಮುಂದೆಯೂ ಅದನ್ನು ಹೇಳಿ ನಗುವುದಿಲ್ಲ. ಎಲ್ಲರೂ ಹೇಳುತ್ತಾರೆ ಜಗತ್ತು ಬದಲಾಗಿದೆ ಎಂದು. ಆದರೆ ಮೆಣಸಿನ ಖಾರ ಬದಲಾಗಿಲ್ಲ, ಮಾವಿನಕಾಯಿಯ ಸಿಹಿ ಬದಲಾಗಿಲ್ಲ, ಎಲೆಗಳ ಬಣ್ಣ ಕೂಡ ಬದಲಾಗಿಲ್ಲ. ಆದರೆ ಬದಲಾಗಿರುವುದು ಏನು ಗೊತ್ತಾ? ಮನುಷ್ಯನ ಮಾನವೀಯತೆ.
ನೀವು ಏನನ್ನು ಕಳೆದುಕೊಂಡಿರುತ್ತೀರೋ ಅದಕ್ಕಿಂತ ಶ್ರೇಷ್ಠವಾದದ್ದನ್ನೇ ಪಡೆದುಕೊಳ್ಳುತ್ತೀರಾ. ಆದರೆ ತಾಳ್ಮೆ ಎನ್ನುವುದು ಇರಬೇಕು ಅಷ್ಟೇ. ಒಂದು ವೇಳೆ ನಿಮ್ಮ ಬದುಕಿನಲ್ಲಿ ಯಾರೇ ಎಷ್ಟೇ ಹುಳಿ ಹಿಂಡಿದರೂ ಒಡೆದ ಹಾಲಿನಿಂದಲೇ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಮಾಡಿಕೊಳ್ಳುವಂತಹ ಜಾಣತನ ನಿಮ್ಮಲ್ಲಿ ಇರಬೇಕು. ಅಂತಹ ಬದುಕನ್ನು ನೀವು ಬದುಕಬೇಕು. ಗೊಂಬೆ ಆಡಿಸುವವನು ಮೇಲೊಬ್ಬ ಇದ್ದರೆ ಕಡ್ಡಿ ಆಡಿಸುವವರು ನೂರ ಎಂಟು ಜನ ನಮ್ಮ ಸುತ್ತಾನೇ ಇರುತ್ತಾರೆ. ನಿಮ್ಮ ಕಷ್ಟಗಳಿಗೆ ಯಾರೂ ಆಗುವುದಿಲ್ಲ, ನಿಮ್ಮ ನೋವುಗಳಿಗೆ ಯಾರೂ ಸ್ಪಂದಿಸುವುದಿಲ್ಲ, ನಿಮ್ಮ ಸಮಸ್ಯೆಗಳಿಗೆ ಯಾರೂ ನಿಮ್ಮ ಜೊತೆ ಬಂದು ನಿಲ್ಲುವುದಿಲ್ಲ. ನಿಮ್ಮ ತಪ್ಪುಗಳನ್ನು ಹುಡುಕುವುದರಲ್ಲಿ ಮಾತ್ರ ಜನ ಮುಂದೆ ಬರುತ್ತಾರೆ. ಈ ಪ್ರಪಂಚದಲ್ಲಿ ಯಾರಿಗೆ ಯಾರೂ ಆಗುವುದಿಲ್ಲ. ಎಲ್ಲ ಪಾಠಗಳನ್ನು ಪುಸ್ತಕವೇ ಕಲಿಸುವುದಿಲ್ಲ. ಕೆಲವೊಂದು ಪಾಠಗಳು ನೀವು ನಂಬಿದವರು ಮತ್ತು ನಿಮ್ಮ ಸಂಬಂಧಿಕರು ಕಳುಹಿಸುತ್ತಾರೆ. ಜೀವನದಲ್ಲಿ ಕಷ್ಟಗಳು ಬಂದಿದೆ ಎಂದು ಇಷ್ಟಪಟ್ಟಿದ್ದನ್ನು ಬಿಡಬಾರದು ಸ್ನೇಹಿತರೆ. ಇವತ್ತಿನ ದಿನ ಕಷ್ಟವಾಗಿರಬಹುದು, ನಾಳೆ ಇದಕ್ಕಿಂತಲೂ ಕೆಟ್ಟದಾಗಿರಬಹುದು, ನಾಡಿದ್ದು ಇದಕ್ಕಿಂತಲೂ ಘೋರ ದಿನವಾಗಿರಬಹುದು. ಆದರೆ ಮುಂದೊಂದು ದಿನ ಎಲ್ಲವೂ ಕಳೆದು ಹೋಗುತ್ತದೆ. ಸಂತೋಷವಾಗಿರುವಂತಹ ದಿನಗಳು ಬಂದೇ ಬರುತ್ತದೆ. ಕಾದ ಹಂಚಿನ ಮೇಲೆ ಹನಿ ನೀರು ಬಿದ್ದರೆ ಆರಿ ಹೋಗುತ್ತದೆ. ಅದೇ ಎಲೆಗಳ ಮೇಲೆ ಬಿದ್ದರೆ ಹೊಳೆಯುತ್ತದೆ. ಚಿಪ್ಪಿನ ಮೇಲೆ ಬಿದ್ದರೆ ಮುತ್ತಾಗುತ್ತದೆ. ನಾವು ಯಾರ ಸಂಗ ಮಾಡುತ್ತೇವೆಯೋ ಅದರಂತೆ ನಾವು ಆಗುತ್ತೇವೆ ಎನ್ನುವುದನ್ನು ಮರೆಯಬಾರದು. ಸುಳ್ಳಿನಿಂದ ಪಡೆದ ಸ್ಥಾನ, ದರ್ಪದಿಂದ ಪಡೆದ ಗೌರವ, ಮೋಸದಿಂದ ಗಳಿಸಿದ ಹಣ ಎಂದಿಗೂ ಶಾಶ್ವತವಲ್ಲ. ನಿಮ್ಮನ್ನು ಯಾರೇ ಮೋಸ ಮಾಡಲಿ ಅಥವಾ ಯಾರೇ ಕಡೆಗಣಿಸಲಿ, ಅಂತಹವರು ಭವಿಷ್ಯದಲ್ಲಿ ಯಾಕಾದರೂ ಕಳೆದುಕೊಂಡೆವು ಎಂದು ಪಶ್ಚಾತ್ತಾಪ ಪಡುವ ದಿನಗಳು ಬಂದೇ ಬರುತ್ತದೆ. ಉಪವಾಸ ಮಾಡಿಕೊಂಡು ಇದ್ದರೂ ಪರವಾಗಿಲ್ಲ, ಸಂಪಾದನೆ ಮಾಡುವುದನ್ನು ಕಲಿಯಿರಿ. ನಾಳೆ ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗುತ್ತದೆ. ಆದರೆ ಬೇರೆಯವರ ಹೊಟ್ಟೆಯ ಮೇಲೆ ಹೊಡೆದು ಸಂಪಾದನೆ ಮಾಡಿದರೆ ಆ ಪಾಪ ನಿಮ್ಮ ಮಕ್ಕಳಿಗೆ ಸುತ್ತಿಕೊಳ್ಳುತ್ತದೆ. ಬಡವರಾಗಿ ಹುಟ್ಟುವುದು ತಪ್ಪಲ್ಲ ಸ್ನೇಹಿತರೆ, ಬಡತನವೇ ಓಡಿ ಹೋಗುವಂತೆ ದುಡಿಯಬೇಕು. ಪ್ರತಿ ಬೆವರಿನ ಹನಿಗೂ ಪ್ರತಿಫಲವನ್ನು ದೇವರು ಕೊಟ್ಟೇ ಕೊಡುತ್ತಾನೆ. ಜಗತ್ತಿನ ಅತಿ ದೊಡ್ಡ ಗುರು ಎಂದರೆ ಅದು ಸಮಯ. ಯಾಕೆಂದರೆ ಅದು ಎಲ್ಲವನ್ನು ನಮ್ಮ ಜೀವನದಲ್ಲಿ ನಮಗೆ ಕಲಿಸಿಕೊಡುತ್ತದೆ. ಅವರು ನನಗೆ ಮೋಸ ಮಾಡಿದರು, ಅವರು ನನಗೆ ಬಿಟ್ಟು ಹೋದರು, ಇವರು ನನಗೆ ಬಿಟ್ಟು ಹೋದರು ಅಂತ ಕುಳಿತುಕೊಂಡು ಅಳುವುದನ್ನು, ಚಿಂತೆ ಮಾಡುವುದನ್ನು ಬಿಟ್ಟು ಬಿಡಿ. ಈ ಪ್ರಪಂಚದಲ್ಲಿ ಯಾರು ಯಾರಿಗೂ ಆಗುವುದಿಲ್ಲ ಸ್ನೇಹಿತರೆ. ಈ ಪ್ರಪಂಚಕ್ಕೆ ನೀವು ಒಬ್ಬರೇ ಬಂದಿದ್ದೀರಾ, ನೀವು ಒಬ್ಬರೇ ಹೋರಾಡಬೇಕು, ಒಬ್ಬರೇ ಜಯಿಸಬೇಕು. ಆ ಗೆಲುವು ಮತ್ತೊಬ್ಬರಿಗೆ ಮಾದರಿಯಾಗುವಂತೆ ಗೆಲುವನ್ನು ನೀವು ತೋರಿಸಬೇಕು. ನೆನಪಿಡಿ ಸ್ನೇಹಿತರೆ, ಈ ಜೀವನದಲ್ಲಿ ಯಾರು ಯಾರನ್ನು ಉದ್ಧಾರ ಮಾಡುವುದಕ್ಕೂ ಆಗುವುದಿಲ್ಲ, ಯಾರು ಯಾರನ್ನು ಹಾಳು ಮಾಡುವುದಕ್ಕೂ ಆಗುವುದಿಲ್ಲ.
ಅವರವರ ಯೋಚನೆಯೇ ಅವರವರ ಉದ್ಧಾರಕ್ಕೆ ಹಾಗೂ ಅವರು ಹಾಳಾಗುವುದಕ್ಕೆ ಮೂಲ ಕಾರಣವಾಗಿರುತ್ತದೆ. ಕೊನೆಯದಾಗಿ ಸ್ನೇಹಿತರೆ, ಜೀವನದಲ್ಲಿ ನಾವು ಏನು ಓದಿದ್ದೇವೆ, ಯಾವ ಪದವಿ ಪಡೆದಿದ್ದೇವೆ ಎಂಬುದು ಮುಖ್ಯವಲ್ಲ. ನಿಜವಾದ ಶಿಕ್ಷಣ ಎಂದರೆ ಬೇರೆಯವರಿಗೆ ನಮ್ಮ ಮಾತು, ಸಂಸ್ಕಾರ, ನಡವಳಿಕೆ ಹೇಗಿರುತ್ತದೆ ಎನ್ನುವುದು ನಮ್ಮ ವ್ಯಕ್ತಿತ್ವವನ್ನು ಎತ್ತಿ ತೋರಿಸುತ್ತದೆ. ಸ್ನೇಹಿತರೆ, ಇಂದಿನ ಈ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.